ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾದಂಥ ಪಾತ್ರ ಮಾಡಿ ಅತಿ ದೊಡ್ಡ ಹೆಸರು ಮಟ್ಟಿಗೆ ಮಾಡಿದಂಥ ಹೆಸರು ಅಂದರೆ ಅಂದರೆ ನಮ್ಮ ಮುಖ್ಯಮಂತ್ರಿ ಚಂದ್ರು ಅಂತ ಹೇಳ್ಬೋದು. ಕೇವಲ ಸೂರ್ಯವಂಶ ಪಾತ್ರ ಒಂದು ಎಸ್ ಪಿ ಸಾಂಗ್ಲಿಯಾನ, ಭಾಗ್ಯದ ಬಾಗಿಲು, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಒಂದು ಕಾಲದಲ್ಲಿ ಕೊಟ್ಟಂಥವರು. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದನೂ ಎರಡು ಸಾವಿರದ ಐದರ ತನಕ ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಅತಿ ದೊಡ್ಡ ನಟ ಅಂದರೆ ಮುಖ್ಯಮಂತ್ರಿ ಚಂದ್ರು. ಕೇವಲ ಪೋಷಕ ಪಾತ್ರಗಳಲ್ಲಿ ಮಾತ್ರವಲ್ಲದೆ ಕಾಮಿಡಿ ಪಾತ್ರಗಳಲ್ಲೂ ಕೂಡ, ವಿಲನ್ ಪಾತ್ರಗಳಲ್ಲೂ ಕೂಡ ಎಲ್ಲ ಶೇಡ್ನಲ್ಲೂ ಕಾಣಿಸಿಕೊಂಡಂಥ ಅತಿ ದೊಡ್ಡ ಕಲಾವಿದರಾದ ಮುಖ್ಯಮಂತ್ರಿ ಚಂದ್ರು. ಶ್ರೀರಾಮಚಂದ್ರ ಅವರಿಗೆ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಡ್ತು. ಎಸ್ ಪಿ ಸಾಂಗ್ಲಿಯಾನ ಕೂಡ ದೊಡ್ಡ ಮಟ್ಟಿಗೆ ಬ್ರೇಕನ್ನು ತಂದು ಕೊಡ್ತು. ತಂದ ನಂತರ ಗಂಧದ ಗುಡಿ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸಿದರು. ಇಂಥ ಅದ್ಭುತವಾದ ಕಲಾವಿದ ಸದ್ಯ ಇದೀಗ ಇನ್ನೇನಾದರೂ ಆಘಾತಕಾರಿ ಸುದ್ದಿ. ಯಾಕೆಂತಂದರೆ ಈಗಾಗಲೇ ಮುಖ್ಯಮಂತ್ರಿ ಚಂದ್ರ ಅವರಿಗೆ ವಯಸ್ಸಾದ ಕಾಯಿಲೆಗಳು ಕೂಡ ಇದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಚಿತ್ರರಂಗದಿಂದ ಸುಮಾರು ಈಗ ಚಿತ್ರಗಳಲ್ಲಿ ಅಭಿನಯಿಸೋದನ್ನು ಬಿಟ್ಟು ಸುಮಾರು ಹತ್ತು ವರ್ಷಗಳು ಕಳೀತಾ ಬರ್ತದೆ. ಕಂಪ್ಲೀಟಾಗಿ ಚಿತ್ರರಂಗದಿಂದ ಈಗ ದೂರನ ಉಳಿತಿದ್ದಾರೆ ಅಂತ ಹೇಳ್ಬೋದು. ಹೌದು, ಸದ್ಯ ಈಗ ಮಕ್ಕಳು ಮೊಮ್ಮಕ್ಕಳ ಜೊತೆ ನೆಮ್ಮದಿ ಜೀವನವನ್ನು ಈಗಾಗಲೇ ಸಾಗಿಸ್ತಿದ್ದಾರೆ ಅನ್ನೋ ನಾಮ ಇದು ಕೂಡ ಇದೆ. ಪಕ್ಷಕ್ಕೆ ಕೂಡ ರಾಜಕೀಯಕ್ಕೆ ಕೂಡ ಬಂದರು, ಅಲ್ಲೂ ಕೂಡ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರು. ಹೀಗಾಗಿ ಮುಖ್ಯಮಂತ್ರಿ ಚಂದ್ರ ಅವರು ಚಿತ್ರರಂಗದಿಂದ ಇನ್ನಿಲ್ಲವಂತಲೇ ಹೇಳ್ಬೋದು. ನೀವೇನಂತೀರಿ?